ಬಿಟ್ಟಿದೆ ನೋಡಿ. ಮುಂದೆ ಗಾಡಿ ಐತೆ, ರೈಟಿಗೆ ಎಳ್ದಾರ. ಅಲ್ಲಿ ನೀರು ನಿಂತಿರೋದು ಅಷ್ಟಾರು ಗೊತ್ತಾಗೋದು ಬಿಡು ಅವ್ರಿಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅಲ್ಲಿ ಸತತವಾಗಿ ಎರಡನೇ ದಿನ ಇವತ್ತಿಗೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಎರಡನೇ ದಿನ ಇವತ್ತು ಮಳೆ. ಅದೇನಪ್ಪ ಯಾವ ಊರಾಗೂ ಮಳೆ ಇಲ್ಲ, ಇಲ್ಲಿ ಎರಡನೇ ದಿನ ಕಂಟಿನ್ಯೂ ಮಳೆ. ನೋಡಿ ಎಷ್ಟು ಜ್ವರ ನೋಡಿ. ಪ್ರಶ್ನೆ ನೋಡಿ ಹೆಂಗಿದೆ ಬ್ರದರ್. ಒಂದು ಲಾರಿಗೆ ತಾವಾಗೆ ಕಾರಿನವರು ಬಂದು 5 ಅಥವಾ 6 ಜನ ಸತ್ತರೆ, ಬಂದು 5 ಅಥವಾ 6 ಜನ ಸತ್ತರೆ ಅಂದರೆ ಆಕ್ಸಿಡೆಂಟ್ ಆಗಿ ಹಂಗೆ ಖಾಲಿ ಮಾಡ್ತಿರ್ತಾರೆ. ಇನ್ನೊಂದು ಮಂಗಳೂರು ಕಡೆ ಎಲ್ಲ ಬಂದರೆ ನಿಮಗೆ ಎಲ್ಲೇ ಹೋಗಲಿ, ಮಂಗಳೂರು, ಉಡುಪಿ, ಕುಂದಾಪುರ ಎಲ್ಲ ಈ ಸ್ಟೀಲು ಫುಲ್ಲು ಮಳೆ ನೋಡಿದ್ರ. ಚಳಿಗಾಲದಲ್ಲಿ ಮಳೆ ಬರ್ತೈತೆ, ಮಳೆಗಾಲದಲ್ಲಿ ಮಳೆನೇ ಬಂದಿಲ್ಲ, ಚಳಿಗಾಲದಲ್ಲಿ ಬರ್ತೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮಂಗಳೂರಲ್ಲಿದ್ದೀನಿ. ಮಂಗಳೂರಿಂದ ಉಡುಪಿ ರೋಡು, ಕದ್ರಿ, ಇದು ಕದ್ರಿ ಪಾರ್ಕು. ಕದ್ರಿ ಪಾರ್ಕ್ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ನೋಡಿ ಚಳಿಗಾಲ ಆದರೆ ಮಳೆ ಬರ್ತಾ ಐತೆ ಮಂಗಳೂರಲ್ಲಿ. ಫುಲ್ಲು ಮಳೆ, ಫುಲ್ಲು ಮಳೆ ನೋಡಿದ್ರ. ಚಳಿಗಾಲದಲ್ಲಿ ಮಳೆ ಬರ್ತೈತೆ, ಮಳೆಗಾಲದಲ್ಲಿ ಮಳೆನೇ ಬಂದಿಲ್ಲ, ಚಳಿಗಾಲದಲ್ಲಿ ಬರ್ತೈತೆ ಮಂಗಳೂರಲ್ಲಿ. ಇಲ್ಲಿ ಚಳಿನೇ ಇಲ್ಲ, ಫುಲ್ಲು ಸೆಕೆ ನೋಡಿ. ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದೀನಿ. ಅದೇ ನಮ್ದು ಆ ಕಡೆ ಎಲ್ಲ ಹೋದ್ರೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಕೂತ್ಕೋತಿದ್ದೆ ಗಾಡಿ ಓಡಿಸ್ಬೇಕಾರೆ. ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದೀನಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತೈತೆ ಮಳೆ. ಇಲ್ಲಿ ರೈಟಿಗೆ ಹೋದರೆ ಏರ್ಪೋರ್ಟ್ ರೋಡು, ಲೆಫ್ಟಿಗೆ ಹೋದರೆ city KSRTC bus stand. ನಾವು ಸೀದಾ ಹೋಗ್ಬೇಕು, ಸೀದಾ ಹೋಗೋದು. ಬನ್ನಿ, ಪಡುಬಿದ್ರೆ ಇನ್ನೂ 30 ಕಿಲೋಮೀಟ್ರ್ ಇದೆ, ಆರಾಮಾಗಿ ಹೋಗ್ಬೋದು. ಟೈಮ್ ಇನ್ನೂ 6:30, 6:30 ಅಷ್ಟೇ ಟೈಮು. ಆರಾಮಾಗಿ ಹೋಗ್ಬೋದು. ಹೋಗೋಣ. ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಟೈರೆಲ್ಲ ತಣ್ಣಗಾಗಿರ್ತೈತೆ. ಟೈರ್ ಅಂತೂ ಬಿಸಿ ಇಲ್ಲ. ನಾನು ಸ್ಟಾಪ ಹೊಡ್ಕೊಂಬರ್ತಾ ಇದ್ದೀನಿ. ಘಾಟಲ್ಲಿ ಒಂದು 1 ಅವರ್ ಏನೋ ನಿಲ್ಲಿಸಿದ್ದೆ. ನಿಲ್ಲಿಸಿ ಗ್ಲಾಸು ಗೀಸು ಶೇಪೆಲ್ಲ ಗ್ಲಾಸು ಶೇಪೆಲ್ಲ ತೊಳ್ಕೊ ಬಂದಿದ್ದೀನಿ. ಘಾಟಲ್ಲಿ ನಿಲ್ಲಿಸಿ ಮಳೆ ಬರ್ತೈತೆ. ಈಗ ಮತ್ತೆ ಎಲ್ಲ ಹಂಗೆ ಗಲೀಜಾಗಿರ್ತೈತೆ. ಅಯ್ಯೋ, ಅದೇನೋ ನಮ್ಮ ಟೈಮೇ ಚೆನ್ನಾಗಿಲ್ಲ ಅಂತಾರಲ್ಲ ಹಂಗೆ. ಎಷ್ಟು ದಿವಸ ಮಳೆ ಇರಲಿಲ್ಲ, ತೊಳೆಯೋಕೆ ಟೈಮ್ ಸಿಗಲಿಲ್ಲ, ನೀರು ಸಿಗಲಿಲ್ಲ ಅನ್ಕೊಂಡು ಹಂಗೆ ಬಿಟ್ಟಿದ್ದೆ. ಇವತ್ತು ನೀರು ಸಿಕ್ತು, ಟೈಮ್ ಸಿಕ್ತು, ಎಲ್ಲ ತೊಳ್ಕೊಂಡು ಬಂದರೆ ಮಳೆ ಬಂದ್ಬಿಡುತ್ತೆ.
ಅಯ್ಯೋ ಬನ್ನಿ, ಇದು ನೋಡಿ, ಇದು ನಮ್ಮ AJ hospital, ಮಂಗಳೂರಲ್ಲೇ ದೊಡ್ಡ ಹಾಸ್ಪಿಟ್ಲು AJ hospital. ಇಲ್ಲಿ ರೈಟ್ ಸೈಡ್ ಆಗಿರೋದು ತೋರಿಸ್ತೀನಿ ನೋಡಿ. ಆ ಕಡೆ ಇದಲ್ಲ ಅದು, ನಮ್ಮಲ್ಲಿ ಇದು ನೋಡಿ ಗಿಡೀರ, ಇದಲ್ಲ ನೋಡಿ, ಇಲ್ಲಿರೋದೇ AJ hospital. ಇಲ್ಲಿ ಕಾಣ್ತದಲ್ಲ, ಇದೇ AJ hospital. ಮಳೆ ಅಂತೂ ಬರ್ತಾನೆ ಐತೆ ನೋಡಿ. ಇನ್ನು ಲೈಟ್ಗಳು ಆಫ್ ಮಾಡಿ ಅಲ್ಲಿ ಕಾಣ್ತಲ್ಲ AJ hospital ಅಂತ ಬೋರ್ಡು ಕಾಣ್ತಿದೆ, AJ hospital ಅಂತ ಬೋರ್ಡ್ ಅದು. ಬನ್ನಿ, ಇನ್ನು 30 ಕಿಲೋಮೀಟ್ರ್ ಐತೆ ಪಡುಬಿದ್ರೆ, ಆರಾಮಾಗಿ ಹೋಗೋಣ, ಪಡುಬಿದ್ರಲ್ಲಿ ಹೋಗಿ ಸಿಗೋಣ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಪಡುಬಿದ್ರೆ ರೀಚ್ ಆಗಿದ್ದೀವಿ. ಬೆಳಗ್ಗೆನೇ ಬಂದು ಮಲಿಕೊಂಡಿದ್ದೆ, ಇವಾಗ ಬಂದು 11:30 ಆಯಿತು ಟೈಮ್. ಖಾಲಿ ಮಾಡ್ತಾವ್ರೆ ನೋಡಿ, ಮಳೆ ಬರ್ತೈತೆ, ಮಳೆಯಲ್ಲೇ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ ನೋಡ್ರ. ಮೇಲೆ 3 ಜನ ರೈನ್ ಕೋಟ್ ಹಾಕೊಂಡು ನಿಂತವ್ರೆ. ಮಳೆನೂ ನೋಡಲ್ಲ, ಏನಿಲ್ಲ, ಹಂಗೆ ಖಾಲಿ ಮಾಡ್ತಿರ್ತಾರೆ. ಇನ್ನೊಂದು ಮಂಗಳೂರು ಕಡೆ ಎಲ್ಲ ಬಂದರೆ ನಿಮಗೆ ಎಲ್ಲೇ ಹೋಗಲಿ, ಮಂಗಳೂರು, ಉಡುಪಿ, ಕುಂದಾಪುರ ಎಲ್ಲ ಈ ಸ್ಟೀಲು TMT ಎಲ್ಲ ತುಂಬ್ಕೊಬಂದರೆ ಮಳೆ ಅನ್ನೋದು ಏನು ಸಮಸ್ಯೆನೇ ಇರಲ್ಲ. ಯಾಕಂದರೆ ಮಳೆ ಬಂದರೂ ಮಳೆಯಲ್ಲೇ ಖಾಲಿ ಮಾಡ್ತಿರ್ತಾರೆ ಅವರು. ಗಾಡಿ ಏನು ಇದು ಮಾಡಿಸಲ್ಲ, ನಿಲ್ಸಲ್ಲ ಅವರು. ರೈನ್ ಕೋಟ್ ಹಾಕ್ಕೊಳ್ಳೋದು, ಖಾಲಿ ಮಾಡ್ತಾಯಿರ್ತಾರೆ. ಯಾಕಂದರೆ ಮಳೆಗಾಲದಲ್ಲಿ ಇಲ್ಲಿ 3-3 ತಿಂಗಳು ಕಂಟಿನ್ಯೂ ಮಳೆ ಹೋಯ್ತಿರ್ತವೆ, ಬೆಳಗ್ಗೆ ಸಂಜೆ ಅನ್ನೋದನ್ನೇ. ಹಂಗಾಗಿ ಇಲ್ಲೆಲ್ಲ ರೈನ್ ಕೋಟ್ ಹಾಕ್ಕೊಂಡೆ ಖಾಲಿ ಮಾಡ್ತಾ ಇರ್ತಾರೆ. ಮಳೆ ಅನ್ನೋದೇ ನೋಡಲ್ಲ ಇಲ್ಲೆಲ್ಲ. ಬನ್ನಿ ಇವಾಗ ಖಾಲಿ ಮಾಡ್ಕೊಂಡು ಹೋಗೋಣ. ಊಟ ಅಂತೂ ಇಲ್ಲಿ ಯಾವ ಹೋಟ್ಲಿಲ್ಲ, ಏನೂ ಇಲ್ಲ. ಖಾಲಿ ಮಾಡ್ಕೊಂಡು ಮುಂದೆ ಹೋಗಿ ಗಾಡಿಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಕೋಬೇಕು. ಈಗ ಮಧ್ಯಾಹ್ನಕ್ಕೆ ಉಪವಾಸನೇ. ಹಾಯ್ ಫ್ರೆಂಡ್ಸ್, ಮಂಗಳೂರು ಖಾಲಿ ಮಾಡ್ಕೊಂಡು ಪಡುಬಿದ್ರೆ ಖಾಲಿ ಮಾಡ್ಕೊಂಡು ಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಟೈಮು 4:30, 4:45. ಲೋಡ್ ಇಲ್ವಂತೆ ಇವತ್ತು, ಆಲ್ಟು. ಆಫೀಸ್ ಹತ್ರ ಹೋಗೋದು, ಮಲಿಕೊಳ್ಳೋದು ಅಷ್ಟೇ ಕೆಲಸ. ನಮ್ದು ಇನ್ನೊಂದು ಗಾಡಿ ಲೋಡ್ ಆಗ್ಬಿಡ್ತು, ನಮ್ದು ಲೋಡ್ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಲೋಡ್ಗಳು ಇಲ್ವಂತೆ, ಲೋಡ್ಗಳು ಭಾಳ ಕಡಿಮೆ ಅಂತೆ ಮಂಗಳೂರಾಗನು. ಸರಿ ಅಂತ ಹೋಗ್ತಾ ಬನ್ನಿ, ಹೋಗಿ ಸ್ವಲ್ಪ ಚಿಕನ್ ಗಿಕನ್ ತಗೊಂಡೋಗಿ, 1 kg chicken ತಗೊಂಡೋಗಿ ಅಡುಗೆ ಮಾಡಿ ಊಟ ಮಾಡಿ ಹೊಟ್ಟೆ ತುಂಬ ಒಳ್ಳೆ ನಿದ್ದೆ ಮಾಡ್ಬಿಡ್ಬೇಕು. ಗಾಡೀಲಿ ಅಡುಗೆ ಮಾಡಿ ಊಟ ಮಾಡಿ ಹೆಚ್ಚು ಕಮ್ಮಿ ಒಂದು ವಾರದ ಮೇಲೆ ಆಗೋಗ್ಬಿಡ್ತು, ವಾರ 10 ದಿನ ಆಗೋಗ್ಬಿಡ್ತು. ಇವತ್ತು ಸ್ವಲ್ಪ ಚಿಕನ್ ಪಕ್ಕ ತಗೊಬಂದು ಅಡುಗೆ ಮಾಡಿ ತಿಂದ್ಕೊಂಡ್ರೆ ನೆಮ್ಮದಿಯಾಗಿ ಊಟ ಮಾಡಿ ಮಲಿಕೋಬೋದು. ಬನ್ನಿ ಹೋಗೋಣ. ಈಗ ಪಡುಬಿದ್ರೆ ಟೋಲಾಗಿ, ಪಡುಬಿದ್ರೆ ಟೋಲ್ ಹತ್ರ ಹೋಗ್ತಾ ಇದ್ದೀನಿ ನಿಧಾನಕ್ಕೆ. ಏನು ಮಾಡೋಣ, ಲೋಡ್ ಇಲ್ವಲ್ಲ, ಅದಕ್ಕೆ ಆರಾಮಾಗಿ ನಿಧಾನಕ್ಕೆ ಹೋಗ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲಿದ್ದೀವಪ್ಪ ಅಂದ್ರೆ ಮಂಗಳೂರಲ್ಲಿ ಗಾಡಿ ಲೋಡ್ಗೆ ಹೋಗೈತೆ ನಮ್ಮ ಅಂಬಾರಿ. ಮಂಗಳೂರಲ್ಲಿ ಸತತವಾಗಿ ಎರಡನೇ ದಿನ ಇವತ್ತಿಗೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಎರಡನೇ ದಿನ ಇವತ್ತು ಮಳೆ. ಅದೇನಪ್ಪ ಯಾವ ಊರಾಗೂ ಮಳೆ ಇಲ್ಲ, ಇಲ್ಲಿ ಎರಡನೇ ದಿನ ಕಂಟಿನ್ಯೂ ಮಳೆ. ನೋಡಿ ಎಷ್ಟು ಜ್ವರ ನೋಡಿ, ನೋಡಿದ್ರೆ ಮಳೆ ಬರ್ತಾ ಇರೋದು ಎಷ್ಟು ಜ್ವರ ಬರ್ತೈತೆ ನೋಡಿ. ನೋಡಿ ಫುಲ್ಲು ಮಳೆ. ಎರಡನೇ ದಿನ ಕಂಟಿನ್ಯೂ ಆಗಿ. ಮೊನ್ನೆ ರಾತ್ರಿ ಸ್ಟಾರ್ಟ್ ಆಗಿದ್ದು, ಮಳೆ ಹೋಯ್ತಾನೆ ಐತೆ ಮಳೆ. ಛತ್ರಿ ಇಲ್ಲಾಂದ್ರೆ ಎಲ್ಲೂ ಓಡಾಡೋಕ್ಕಾಗಲ್ಲ. ನಾವು ಮಂಗಳೂರು ಲೈನ್ ಓಡಿಸೋ ಗಾಡೀಲಿ ಪ್ರತಿಯೊಂದು ಗಾಡೀಲೂ ಛತ್ರಿ ಇರಬೇಕು. ಛತ್ರಿ ಇದ್ರೇ ಸರಿ ಹೋಗೋದು, ಇಲ್ಲಾಂದ್ರೆ ಆಗಲ್ಲ. ಛತ್ರಿ, ರೈನ್ ಕೋಟು ಇಲ್ಲೆಲ್ಲ ನೋಡಿ ನೋಡಿ. ಅದೇ ಹಾರ್ಬರ್ ಗೇಟು, ಅದೇ ಹಾರ್ಬರ್ ಗೇಟು. ಫುಲ್ಲು ಮಳೆ. ಬನ್ನಿ ನಮ್ಮ ಅಂಬಾರಿ ಬರಲಿ. ಬೆಳಗ್ಗೆ 7 ಗಂಟೆಗೆ ಹೋಗೈತೆ ಅಂಬಾರಿ. ಈಗ ಎಷ್ಟು ಟೈಮೀಗ 8:30. ಇನ್ನೇನು ಬರೋ ಟೈಮ್ ಆಯಿತು. ಬಂದು ಬಿಲ್ ಬಂದರೆ ಈಸ್ಕೊಂಡ್ಬಿಡ್ತಾ ಇರ್ಬೋದು. ಯಾವ ಬಿಸಿಲಿಲ್ಲ ಏನಿಲ್ಲ. 8:30 ಆದ್ರೆ ನೋಡಿ ಮಳೆ ಹೋಯ್ತಾ ಇರೋದು. ಬನ್ನಿ ಅಂಬಾರಿ ಬರಲಿ, ಆಮೇಲೆ ನೋಡೋಣ. ನೋಡಿ ಫ್ರೆಂಡ್ಸ್, ಅಂಬಾರಿ ಲೋಡಾಗಿ ಬಂದಿರೋದು. ಮಳೆ ಬಿಟ್ಟೇ ಇಲ್ಲ, ಮಳೆಯಲ್ಲೇ ಲೋಡ್ ಮಾಡ್ಕೊ ಬಂದವ್ರೆ. ಎಲ್ಲ ಹಿಂದೆ ಹಾಕ ಬಂದವ್ರೆ, ಮುಂದೆ ಲೋಡೇ ಇಲ್ಲ ನೋಡಿ. ಎಲ್ಲ ಹಿಂದೆ ಹಾಕ ಬಂದವ್ರೆ, ಮುಂದೆ ಲೋಡೇ ಇಲ್ಲ, ಬ್ಯಾಕ್ ಲೋಡ್. ಗಾಡಿ ಓಡ್ಸೋಕೆ ಫುಲ್ ಮಜಾ ಇರ್ತದೆ ಈ ಬ್ಯಾಕ್ ಲೋಡ್ ಆದರೆ. ಬನ್ನಿ, ಇನ್ನೂ ಒಂದು ಅರ್ಧ ಗಂಟೆ 1 ಅವರ್ ಆಗ್ಬೋದು ಬಿಲ್ ಬರೋದು. ಗಾಡಿ ಇವಾಗಿನ್ನೂ ಬಂದಿರೋದು. ಬಿಲ್ ಬರಲಿ, ಬಿಲ್ ಬಂದಮೇಲೆ ಇಲ್ಲಿಂದ ಹೊರಡೋಣ. ಎಲ್ಲ ಗಾಡಿಗಳು ನಿಂತವೆ ನೋಡಿ. ಲೋಡ್ಗಳು ಬೇರೆ ಕಡಿಮೆ ಮಂಗಳೂರಲ್ಲಿ, ಸಿಕ್ಕಾಪಟ್ಟೆ ಕಡಿಮೆ. ನಮ್ಮ ಡೈರೆಕ್ಟ್ ಆಫೀಸ್ ಇರೋದ್ರಿಂದ ನಮ್ಮ ಗಾಡಿ ಲೋಡ್ ಆಗ್ತಾಯಿದ್ದೇವೆ. ಇಲ್ಲಾಂದ್ರೆ ಎಲ್ಲ ಒಂದೊಂದು ದಿನ ಎರಡೆರಡು ದಿನ ನಿಂತ್ಕೊಂಡು ಲೋಡ್ ಮಾಡ್ತಾವ್ರೆ ನೋಡಿ. ವೈಪರ್ ಹಾಕಿ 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 ಅಲ್ಲಿ ನೋಡಲ್ಲಿ ಮಾರ್ಕ್ ಆಗಿರೋದು, ವೈಪರ್ ಹಾಕಿರೋ ಮಾರ್ಕ್ ನೋಡಿದ್ರ. ನಿನ್ನೆಯಿಂದ ಅದೇ ಕೆಲಸ ಆಗ್ಬಿಡೈತೆ ಮಳೆಯಲ್ಲಿ, ವೈಪರ್ ಹಾಕಿ ಹಾಕಿ ಹಾಕಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಲೆಫ್ಟಲ್ಲಿ ಒಂದು ಗಾಡಿ ಮಳೆಯಲ್ಲಿ ಸೀದಾ ಅಲ್ಲಿ ನಿಂತಿರೋ ಗಾಡಿ ಹಂಗೆ ಮೂವ್ ಮಾಡಿ ಮೋರೆಯಲ್ಲಿ ಇಳಿಸ್ಬಿಟ್ಟಿದ ನೋಡಿ. ಆ ಮಳೆ ನೀರು ಕಾಣ್ತಿಲ್ಲ ಅವನಿಗೆ ನೋಡಿ. ಹಂಗೆ ಪೂರ್ತಿ ಫ್ರಂಟ್ ವೀಲ್ ಕೆಳಗೆ ಇಳಿಸ್ಬಿಟ್ಟಿದ ನೋಡಿ. ಮುಂದೆ ಗಾಡಿ ಐತೆ, ರೈಟಿಗೆ ಎಳೆದಾರ, ಅಲ್ಲಿ ನೀರು ನಿಂತಿರೋದು ಅಷ್ಟಾರು ಗೊತ್ತಾಗೋದು ಬಿಡು ಅವ್ರಿಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹಾಯ್ ಫ್ರೆಂಡ್ಸ್, ಡೀಸೆಲ್ ಗಿಸಲ್ ಹಾಕೊಂಡು ಮಂಗಳೂರು ಇಲ್ಲಿಂದ ಹೊರಟಪ್ಪ. ಇಲ್ಲಿಂದ ಮಂಗಳೂರು ಕೆಲಸ ಮುಗೀತಿನ್ನು. ಇನ್ನು ಏನಿದ್ರು ಕೊಪ್ಪಳ ಕಡೆ ಪಯಣ. ಮಳೆ ಅಂತೂ ಮಂಗಳೂರಾಗ ನಿಂತಿಲ್ಲ, ಉಯ್ದಂಗೆ ಉಯ್ತಾ ಇತ್ತು ಮಂಗಳೂರ ಮಳೆ. ಉಯ್ಲಿ, ನಮ್ಮ ಕಡೆ ಇಲ್ಲ ಮಳೆ. ನಮ್ಮ ಕಡೆ ಎಲ್ಲ ಬಂದರೆ ಒಂದು ಸ್ವಲ್ಪ ಬೆಳೆ ಎಲ್ಲ ಬರ್ತವೆ, ಮಳೆನೇ ಇಲ್ಲ. ಇಲ್ಲಿ ಉಯ್ತೈತೆ, 2 ದಿನದಿಂದ ಕಂಟಿನ್ಯೂ ಉಯ್ತೈತೆ ಮಳೆ. ಬನ್ನಿ, ಮಾಮೂಲಿ ನಮ್ಮದು ಎಡವಿದ್ರೆ ಕೊಪ್ಪಳ, ಈ ಕಡೆ ಎಡವಿದ್ರೆ ಹೊಸೂರು, ಈ ಕಡೆ ಎಡವಿದ್ರೆ ಮಂಗಳೂರು, ಅಲ್ಲಿಗೆ ಪಯಣ, ಬೇರೆ ಎಲ್ಲಿಗೂ ಹೋಗಲ್ಲ ನಾವು. ಈಗ ಕೊಪ್ಪಳ ಕಡೆ ಹೊರಟಿದೀವಿ. ಹೋದ್ ಸಲ ಖಾಲಿ ಮಾಡ್ದಲ್ಲ ಅದೇ ಫ್ಯಾಕ್ಟ್ರಿಗೆ, ಕಾಮಿನಿ ಫ್ಯಾಕ್ಟ್ರಿಗೇನೆ. ಮುಂದೆ ಎಲ್ಲರೂ ಹೋಗಿ ಊಟ ಮಾಡ್ಕೊಂಡು, ಟೈಮ್ ಇನ್ನೂ 10:45 11 ಗಂಟೆ ಅಷ್ಟೇ ಟೈಮು. ನೋಡೋಣ, ಟೈಮ್ ಸಿಕ್ಕರೆ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ಹೋಟ್ಲಲ್ಲಿ ತಿನ್ಕೊಂಡು ಹೋಯ್ತಾ ಇರೋದು. ನಮ್ದು ಇನ್ನೊಂದು ಗಾಡಿ ರಾತ್ರಿ, ನಮ್ಮ ಓನರ್ದು ಇನ್ನೊಂದು ಗಾಡಿ ಅದೇ ಹೊಸ್ದಾಗಿ ಬಾಡಿ ಕ್ಯಾಬಿನ್ ಕಟ್ಟೋರು ಅಂತ ಹೇಳಿದ್ನಲ್ಲ, ರಾತ್ರಿ ಹೋಯ್ತು ಒಂದು 10 ಗಂಟೆಗೆ ಹೊಡ್ತು ಲೋಡಾಗಿ. ಯಾಕೋ ಮಳೆ ವೈಪರ್ ಬಂದು ವೈಪರ್ ಏನೋ ವರ್ಕ್ ಆಗಲಿಲ್ಲ, ರಿಪೇರಿ ಆಗ್ಬಿಡ್ತು ಅಂದ್ಬಿಟ್ಟು ಮಳೇಲಿ ಓಡಿಸಿಲ್ಲ ಅವರು. ಈಗ ಬೆಳಗ್ಗೆ ಎದ್ದು ಈಗ ಎಲ್ಲ ಅಂಕೋಲದ ಹತ್ರ ಎಲ್ಲ ಅವರಂತೆ ಹೋಯ್ತಾವ್ರೆ. ಎಲ್ಲರೂ ಮುಂದೆ ನಿಲ್ಸಿರ್ತೀನಿ ಅಂತ ಹೇಳಿದ್ರು. ನೋಡೋಣ, ನಿಲ್ಸಿದ್ರೆ ಸಿಗ್ತಾರೆ. ನಿಲ್ಸಕ್ಕೆ ಕೇಳಿದ್ದೀನಿ, ನೋಡೋಣ ಹೆಂಗಾಗುತ್ತಂತೆ. ಎಲ್ಲರೂ ನಿಲ್ಸಿದ್ರೆ ಸಿಕ್ಕರೆ ಜೊತೆಲಿ ಹೋಗೋದಾಗತ್ತೆ, ಇಲ್ಲ ಅಂದರೆ ಒಬ್ಬರೇ ಏಕಾಂಗಿ ಪಯಣ. ನಾವು ಯಾವಾಗಲೂ ಏಕಾಂಗಿ ಪಯಣವಾಗಿ ಮಾಡ್ತಾ ಇರ್ಬೇಕಷ್ಟೇ. ಬನ್ನಿ ಆರಾಮ ಹೋಗೋಣ. ಫ್ರಂಟ್ ರೋಡ್ ತೋರ್ಸೋಣ ಅಂದರೆ ಮಳೆ ಸಿಕ್ಕಾಪಟ್ಟೆ. ತೋರಿಸ್ತೀನಿ ನೋಡಿ ರೋಡು. ನೋಡಿ, ಮಳೆ ಬರ್ತಾನೆ ಐತೆ, ಫುಲ್ಲು ಮಳೆ ಬರ್ತಾನೆ ಐತೆ. ಈ ಕಡೆ ಅಂತೂ ಮಳೆ ಅಂತೂ ಕಮ್ಮಿ ಆಗಿಲ್ಲ. ಈ ಕಡೆಲ್ಲ ಕಾಣ್ತಿರ್ಬೋದು ನಿಮಗೆ, ರೋಡಲ್ಲೆಲ್ಲ ನೀರು ನಿಂತಿರೋದು, ಆ ಕಡೆ ಬರ್ತಾ ಇರೋ ಗಾಡಿದು, ನಮ್ಮ ವೈಪರ್ ಹಾಕಿರೋದು ಇಲ್ಲಿ ನೋಡಿ. ಬನ್ನಿ, ಇನ್ನೇನು ಈ ಕಡೆ ಮೊಬೈಲ್ ಹಿಡ್ಕೊಂಡು ಓಹೋ ಸಮಾಧಾನ. ನೀರೆಲ್ಲ ಸಿಕ್ಕಾಪಟ್ಟೆ ಆರ್ತೈತೆ, ಮೊಬೈಲ್ ಹಿಡ್ಕೊಂಡು ಡ್ರೈವ್ ಮಾಡ್ರೆ ಸರಿ ಹೋಗಲ್ಲ. ಮುಂದೆ ಎಲ್ಲಾರು ಸಿಗೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಎಲ್ಲಿದ್ದೀವಿ ಅಂದರೆ ಹೊನ್ನಾವರ ಬ್ರಿಡ್ಜ್ ಮೇಲೆ ಇದ್ದೀನಿ. ಟೈಮ್ ಬಂದ್ಬಿಟ್ಟು 6:15 ಆಗಿದೆ. ಇವಾಗ 6:10 6:20 ಆಗಿರಬೇಕು ಹೆಚ್ಚು ಕಮ್ಮಿ. ಕತ್ಲೆ ಆಗೋ ಟೈಮು ನೋಡಿ. ಹೊನ್ನಾವರ ಬ್ರಿಡ್ಜಲ್ಲಿ ಇವತ್ತು ಭಾಳ ಬೇಗ ಬಂದ್ಬಿಟ್ಟಿದ್ದೀನಿ. ಆದ್ರೂ ಏನಪ್ಪ ಅಂದರೆ ಬೀಚ್ ಹತ್ರ ಬಂದು ಒಂದು 2 ಅವರ್ ನಿಲ್ಲಿಸಿ ಮಲಗಿದ್ದೆ. 1:30ಗೆ 1:45 ಬೀಚ್ ಹತ್ರ ಬಂದೆ. ಬೀಚ್ ಹತ್ರ ಬಂದು ನಿಲ್ಲಿಸಿ ಆರಾಮಾಗಿ ಮಲಿಕೊಂಡಿದ್ದೆ. 4, 4:30ಗೆ ಅಲ್ಲಿಂದ ಬಿಟ್ಟೆ. ಇವಾಗ ನೋಡಿ ಇಲ್ಲಿ ಹೊನ್ನಾವರ ಬ್ರಿಡ್ಜ್ ಮೇಲೆ ಇದೆ ನೋಡಿ, ಎಲ್ಲ ಸಮುದ್ರ.
ಹೊನ್ನಾವರ ಸಮುದ್ರ ನೀರು. ಈ ಕಡೆ ಲೆಫ್ಟಲ್ಲಿ ಬೋಟೆಲ್ಲ ಇದ್ದಾವೆ, ತೋರಿಸ್ತೀನಿ ನೋಡ್ರಿ. ಲೆಫ್ಟ್ ಸೈಡಲ್ಲಿ ಅಷ್ಟೊಂದು ಕಾಣಲ್ಲ, ರನ್ನಿಂಗಲ್ಲಿ ನಿಲ್ಲಿಸಿದ್ರೆ ಕ್ಲೀನಾಗಿ ಕಾಣುತ್ತೆ. ಬನ್ನಿ, ಈಗ ಹೊನ್ನಾವರ ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಎಲ್ಲರೂ ನಿಲ್ಲಿಸಿ ಒಂದು ತರಕಾರಿ ಪರ್ಕಾರಿ ತಗೊಂಡು ಹೋಗೋಣ. ಟೈಮ್ ಬಂದ್ಬಿಟ್ಟು ಇವಾಗ 6:15 ಆಗಿರೋದೆ. ಮತ್ತು ಇನ್ನು ಇಲ್ಲಿ ಬಿಟ್ಟರೆ ಮುಂದೆ ಎಲ್ಲೂ ನಮಗೆ ತರಕಾರಿ ಸಿಗಲ್ಲ ಮೇನು. ಯಾಕಂದರೆ ಅಲ್ಲಿ ಊಟನೂ ಸಿಗಲ್ಲ ನಮಗೆ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೊಸಪೇಟೆಯಲ್ಲಿ. ಹಂಗಾಗಿ ಬೆಳಗ್ಗೆಗೆ ನಾವು ಇಲ್ಲೇ ತರಕಾರಿ ಪರ್ಕಾರಿ ತೊಗೊಂಡೋದ್ರೆ ಅಲ್ಲಿ ನಿಲ್ಲಿಸಿ ಅಡುಗೆ ಗಿಡ್ಗೆ ಮಾಡಿಕೊಂಡು ಖಾಲಿ ಆಗೋದು ಹೆಂಗೂ ಒಂದು 12-1 ಗಂಟೆ ಆಗುತ್ತೆ. 12-1 ಗಂಟೆವರೆಗೂ ಉಪವಾಸ ಇರಬೇಕಾಗತ್ತೆ. ಹಂಗಾಗಿ ಇಲ್ಲೇ ಏನಾದ್ರು ತಗೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಬನ್ನಿ ನೋಡಿ, ಇದು ಹೊನ್ನಾವರ ಸಿಟಿ. ಲೆಫ್ಟ್ಗೆ ಹೋದರೆ ಸಿಟಿ ಒಳಗೆ ಹೋಗುತ್ತೆ. ನೋಡಿ, ಲೆಫ್ಟ್ ಕಾಣ್ತಿದೆಯಲ್ಲ, ಇದು ಲೆಫ್ಟ್ಗೆ ಹೋದರೆ ಹೊನ್ನಾವರ ಸಿಟಿಗೆ ಹೋಗೋದು. ನೋಡಿ ಆ ರೋಡು, ಇದು ಮಾಮೂಲಿ ಬೈಪಾಸ್ ರೋಡು, ಸೀದಾ ಒಂದೇ ಬೈಪಾಸ್ ರೋಡು. ಇನ್ನು ಎನಿ ಟೈಮ್ ಇಲ್ಲಿ ಯಾವಾಗ ಬಂದರೂ ಬೆಳಗ್ಗೆ ಬನ್ನಿ, ಮಧ್ಯಾಹ್ನ ಬನ್ನಿ, ಸಂಜೆ ಬನ್ನಿ, ರಾತ್ರಿ ಒಂದು 9-10 ಗಂಟೆವರೆಗೂ ಇಷ್ಟು ಟ್ರಾಫಿಕ್ ಇದ್ದೇ ಇರುತ್ತೆ. 10 ಗಂಟೆ ಮೇಲೆ ಫುಲ್ ಫ್ರೀ, ಖಾಲಿ ಇರ್ತೈತೆ ರೋಡಲ್ಲಿ. ನೋಡಿ, ಆ ಕಡೆ ಈ ಕಡೆ ಕಾರು ಪಾರೆಲ್ಲ ನಿಲ್ಸ್ಕೊಂಡು ಟೂರಿಸ್ಟ್ ಕಾರುಗಳು ಇವೆಲ್ಲ. ಮತ್ತು ಇಲ್ಲಿ ತರಕಾರಿ ಅಂಗಡಿಗಳು ಬೇಜಾನ್ ಇರ್ತವೆ, ತರಕಾರಿ, ಪಾನಿಪುರಿ ಅವು ಇವು ಅಂತ. ನಾನು ಪ್ರತಿ ಸಲ ಹೊನ್ನಾವರ ಬಂದಾಗ ಅಲ್ಲಿ ಮುಂದೆ ಇದ್ರ ಬೆಂಗಳೂರು ರೋಡ್ ಅಂತ ಐತೆ, ಜೋಗ್ ಫಾಲ್ಸು ಶಿವಮೊಗ್ಗ ರೋಡು. ಆ ರೋಡ್ ಕಾರ್ನರಲ್ಲಿ ಒಬ್ಬ ಪಾನಿಪುರಿ ಮಾಡಿರ್ತಾನೆ. ಅಲ್ಲಿ ಪಾನಿಪುರಿ ನಿಲ್ಲಿಸಿ ಪಾನಿಪುರಿ ತಿಂದ್ಬಿಟ್ಟೆ ಹೋಗೋದು ಪ್ರತಿ ಸಲನೂ. ಈ ಸಲನೂ ಅಷ್ಟೇ, ಅಲ್ಲಿ ನಿಲ್ಲಿಸ್ಬಿಟ್ಟು ತರಕಾರಿ ಎಲ್ಲ ತಗೊಂಡು ಗಾಡೀಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಪಾನಿಪುರಿ ತಿನ್ಕೊಂಡೇ ಹೊರಡೋದು. ಪ್ರತಿ ಟ್ರಿಪ್ಪು ಅಷ್ಟೇ ನಮಗೆ. ಇಲ್ಲಿ ಹೊನ್ನಾವರ ಬಂದಾಗ ಒಂದು ಪಾನಿಪುರಿ ತಿನ್ಕೊಂಡೆ ಹೊರಡೋದು. ಪ್ರತಿ ಸಲ ಒಂದು 8:30 9 ಗಂಟೆಗೆ, 9:30, 9, 9:30 ಹಂಗೆ ಬರ್ತಿದ್ದೆ. ಇವತ್ತು ಸಿಕ್ಕಾಪಟ್ಟೆ ಬೇಗ ಬಂದಿದ್ದೀನಿ. ಯಾಕಂದರೆ ನಮ್ದು ಇನ್ನೊಂದು ಗಾಡಿ ಮುಂದೆ ಹೋಗ್ತಾ ಐತೆ. ಪಾಪ ಅವರು ನಿನ್ನೆ ಬಿಟ್ಟವರು, ಅಲ್ಲೆಲ್ಲ ನಮ್ಮ ಗಾಡಿ ಬರುತ್ತೆ ಅಂತ ಕಾಯ್ತಾವ್ರೆ. ಹಂಗಾಗಿ ಆರಾಮಾಗಿ ಬೇಗನೆ ಬಿಟ್ಬಿಟ್ಟೆ ನಾನು. ಇಲ್ಲಾಂದರೆ ಅಲ್ಲೇ ಬೀಚಿಂದನೇ ಒಂದು 5 ಗಂಟೆ 6 ಗಂಟೆ ಈ ಟೈಮಿಗೆ ಬಿಡ್ತಿದ್ದೆ. ಇಲ್ಲಿ ಬರೋಷ್ಟೊತ್ತಿಗೆ ಒಂದು 8 ಗಂಟೆ ಆಗಿರೋವು. ನೋಡಿ, ಇದು ಹೊನ್ನಾವರ ಪೊಲೀಸ್ ಸ್ಟೇಷನು ಲೆಫ್ಟ್ ಸೈಡ್ ಕಾಣ್ತಿದೆಯಲ್ಲ ನೋಡಿ, ಇದು ಹೊನ್ನಾವರ ಪೊಲೀಸ್ ಸ್ಟೇಷನು. ಬನ್ನಿ ಆರಾಮಾಗಿ ಹೋಗೋಣ. ಇಲ್ಲೆಲ್ಲ ಮುಂದೆ ನೋಡಿ, ಅಲ್ಲೆಲ್ಲ ತರಕಾರಿ ಅಂಗಡಿಗಳೆಲ್ಲ ಅವೆ ಲೆಫ್ಟ್ ಸೈಡಲ್ಲಿ. ನೋಡಿ, ಇಲ್ಲಿ ಕಾಣ್ತಲ್ಲ ಫ್ರೂಟ್ಸು ತರಕಾರಿ ಎಲ್ಲ ಲೆಫ್ಟ್ ಸೈಡಾಗಿರೋದು ಇಲ್ಲೇ. ಇಲ್ಲಿ ಮುಂದೆ ಜಾಗ ಐತೆ ನೋಡಿ, ಇಲ್ಲೆಲ್ಲ ತಗೋತಾ ನೋಡಿದ್ರಾ? ಇಲ್ಲಿ ಮುಂದೆ ಆ ಗಾಡಿ ಹೋಗ್ತೈತಲ್ಲ, ಅಲ್ಲಿ ಜಾಗ ಐತೆ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ. ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದು ತರಕಾರಿ ತಗೊಂಡು ಹೋಗ್ಬೇಕು. ನೋಡಿ, ಲೆಫ್ಟ್ ಸೈಡ್ ಜಾಗ ಐತೆ ನೋಡ್ರಿ ಇಲ್ಲಿ ಫುಲ್ಲಾಗಿ. ಆಮೇಲೆ ಅಲ್ಲಿ ಸ್ಟ್ರೈಟ್ ಒಂದು ರೋಡ್ ಹೋಗುತ್ತೆ ನೋಡಿ. ಈಗ ಲಾರಿ ಎಲ್ಲ ಲೆಫ್ಟ್ಗೆ ಹೋಗ್ತೈತೆ, ಸ್ಟ್ರೈಟ್ ರೈಟ್ಗೆ ಒಂದು ರೋಡ್ ಹೋಗುತ್ತೆ. ಇಲ್ಲಿ ನಿಲ್ಲಿಸಿದಾಗ ತೆಗೆದು ತೋರಿಸ್ತೀನಿ ತಡ್ರಿ. ಇದು ಡೈರೆಕ್ಟ್ ಒಂದೇ road, Shivamogga road, Jog Falls Shivamogga road ಹೋಗುತ್ತೆ.
ನೋಡಲ್ಲಿ ಎದುರುಗಡೆ ನೋಡಿದ್ರೆ ಆ ರೋಡು ಜೋಗ್ ಫಾಲ್ಸು, ಶಿವಮೊಗ್ಗ, ತುಮಕೂರು. ಅದು ಬಂದ್ಬಿಟ್ಟು ತುಮಕೂರು 1 ಅವರ್ ಹೈವೇ ಅದು. ಹೋಗಿ ನಮ್ಮ ತರಕಾರಿ ಪರ್ಕಾರಿ ಎಲ್ಲ ತಗೊಂಡು ನಮ್ಮ ಕೆಲಸ ಮುಗಿಸ್ಕೊಂಡು ಇಲ್ಲಿಂದ ಫಸ್ಟು ಹೊರಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಟೈಮ್ ಬಂದ್ಬಿಟ್ಟು 11 ಗಂಟೆ, 11:15, 11 ಗಂಟೆ ಆಗಿರಬೇಕು. ಎಲ್ಲಿದ್ದೀವಿ ಅಂದರೆ ಯಲ್ಲಾಪುರ ಊರಲ್ಲಿದ್ದೀನಿ. ಇದು ಯಲ್ಲಾಪುರ ಸಿಟಿ. ಘಾಟ್ ಗೀಟೆಲ್ಲ ಹತ್ತಿಸ್ಕೊಂಡು ಸೀದಾ ಬಂದ್ಬಿಟ್ಟೆ. ನಮ್ಮ ಗಾಡಿ ಅದು ಇನ್ನು ಮುಂದೆ ಹೋಗ್ತಾ ಇದೆ, ಕೈ ಸಿಗ್ತಾ ಇಲ್ಲ. ಅವ್ರು ಇವಾಗ ಹುಬ್ಳಿಯಲ್ಲಿ ಅವರೇ ಅಂತೆ. ಅವ್ರಿಗೂ ನನಗೂ ಒಂದು 40-50 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ಎಲ್ಲರೂ ಟೋಲಲ್ಲಿ ಹಾಕಿ ನಿಲ್ಸಿ ಮಲಗಿರ್ತೀನಿ ಬಾ ಅಂತ ಹೇಳೋರೆ, ಹಂಗಾಗಿ ಆರಾಮಾಗಿ ಹೋಗ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಕೆಲವು ಗಾಡಿಯವ್ರು ಇಲ್ಲಿ ಯಲ್ಲಾಪುರ ಸಿಟಿ ಒಳಗೆ ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ. ಇದು 11 ಗಂಟೆ ಟೈಮ್ ಅಲ್ವಾ, ಟೀ ಕುಡಿಯೋಕ್ಕೆ ಹೋಟ್ಲು, ಊಟದ ಟೈಮ್ ಬೇರೆ ಇವು. ನಮ್ಮ ಡ್ರೈವರ್ಗಳ್ದೆಲ್ಲ ಇದೇ ಟೈಮ್ ಊಟದ್ದಲ್ವ, 11, 12 ಗಂಟೆ, 1 ಗಂಟೆಗೆ ಡ್ರೈವರ್ಗಳಿಗೆಲ್ಲ ಊಟ ಟೈಮ್ ಸಿಗೋದು ಗಾಡಿಯವ್ರಿಗೆ. ಬನ್ನಿ ಹಂಗೆ ಯಲ್ಲಾಪುರ ಸಿಟಿ ನೋಡ್ಕೊಂಡು ಹೋಗೋಣ. ಮತ್ತು ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಕೇಳಿದ್ರು, ಇನ್ಶೂರೆನ್ಸ್ ಬಗ್ಗೆ ಒಂದು ಪ್ರಶ್ನೆ ಕೇಳಿದರು. ಆ ಪ್ರಶ್ನೆ ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಉತ್ತರ ಕೊಟ್ಬಿಡೋಣ. ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಪ್ರಶ್ನೆ ನೋಡಿ ಹೆಂಗಿದೆ ಬ್ರದರ್. ಒಂದು ಲಾರಿಗೆ ತಾವಾಗೆ ಕಾರಿನವರು ಬಂದು 5 ಅಥವಾ 6 ಜನ ಸತ್ತರೆ, ಬಂದು 5 ಅಥವಾ 6 ಜನ ಸತ್ತರೆ ಅಂದರೆ ಆಕ್ಸಿಡೆಂಟ್ ಆಗಿ, ಅವರಿಗೆ ಹಣ ಓನರ್ ಸ್ವಂತ ದುಡ್ಡು ಕಟ್ಟಿಕೊಡಬೇಕಾ ಅಥವಾ ಇನ್ಶೂರೆನ್ಸ್ ಇದ್ದರೂ ಓನರ್ಗೆ ಕೋರ್ಟ್ ಖರ್ಚು, ಲಾರಿ ಪೊಲೀಸ್ ಸ್ಟೇಷನ್ನಿಂದ ಬಿಡಿಸ್ಕೊಡೋಕ್ಕೆ ಬರೋಕ್ಕೆ ಎಷ್ಟು ಹಣ ಸ್ವಂತ ಕೈಯಿಂದ ಹಾಕಬೇಕು? ಇವದರ ಬಗ್ಗೆ ಮುಂದಿನ ವ್ಲಾಗ್ನಲ್ಲಿ ಹೇಳಿ ಪ್ಲೀಸ್. ಇದರ ಬಗ್ಗೆ ಡೀಟೇಲ್ ಹೇಳಿ ಶಂಕರಣ್ಣ, ಮರಿಬೇಡಿ. ನಾನು ನಿಮ್ಮ ಮಾಹಿತಿಗೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರ್ತೀನಿ. ನಮಗೆ ಇಂಗ್ಲೀಷ್ ಒಂದು ಸ್ವಲ್ಪ ಕಡಿಮೆ ಓದೋಕ್ಕೆ ಬರೋದು, ಸ್ವಲ್ಪ ಸ್ಲೋ, ಬೇಜಾರಾಗಬೇಡಿ. ಬನ್ನಿ ಇದ್ರ ಬಗ್ಗೆ ಉತ್ತರ ಕೊಟ್ಬಿಡೋಣ. ಬ್ರದರ್, ಯಾರೇ ಆ್ಯಕ್ಷನ್ ಮಾಡಲಿ, ಇನ್ಶೂರೆನ್ಸು ಸ್ಪಾಟ್ ಆದಾಗ, ಈಗ ನಮ್ಮ ಒಂದು ಎಕ್ಸಾಂಪಲ್, ಒಂದು ಗಾಡಿ ಒಂದು ಕಾರು ಆಕ್ಸಿಡೆಂಟ್ ಆದಾಗ, ಜನ ಸ್ಪಾಟ್ ಆದಾಗ ಆ ಗಾಡಿ ಕಾರಿಂದ ಇನ್ಶೂರೆನ್ಸ್ ಇರುತ್ತೆ, ಕಾರ್ನವ್ರಿಗೆ ಕ್ಲೇಮ್ ಆಗುತ್ತೆ, ಲಾರಿಯವ್ರ ಇನ್ಶೂರೆನ್ಸ್ ಇರುತ್ತೆ, ಲಾರಿಯವ್ರಿಗೆ ಕ್ಲೇಮ್ ಆಗುತ್ತೆ ಜನಗಳಿಗೆ. ಆಮೇಲೆ ಅದರಲ್ಲಿ ಕಂಪ್ಲೇಂಟು ಇಶ್ಯೂ ಆದಾಗ ಕೇಸ್ ಯಾರ್ದು ತಪ್ಪಾಗಿದೆ ಅಂತ ಚೆಕ್ ಮಾಡಿ ಕೇಸು ಅವ್ರ ಮೇಲೆ ಹೋಗುತ್ತೆ. ಇವಾಗ ಲಾರಿ ತಪ್ಪಾಗಿದ್ರೆ ಲಾರಿ ಮೇಲೆ ಕೇಸ್ ಹೋಗುತ್ತೆ, ಮತ್ತು ಕಾರ್ನವ್ರು ತಪ್ಪಾಗಿದ್ರೆ ಕಾರ್ ಮೇಲೆ ಕೇಸ್ ಹೋಗುತ್ತೆ. ಅದು ಕೋರ್ಟ್ಗೆ ನಾವು ದಂಡ ಕಟ್ಟಬೇಕು ಅಷ್ಟೇ, ಬೇರೆ ಏನಾಗಲ್ಲ. ಗಾಡಿ ಕೋರ್ಟ್ ಮುಖಾಂತರ ರಿಲೀಸ್ ಮಾಡಿಸ್ಕೋಬೋದು. ಇನ್ಶೂರೆನ್ಸ್ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ, ನಿಮಗೆ ಪೊಲೀಸ್ ಖರ್ಚು, ಆನ್ ಸ್ಪಾಟಲ್ಲಿ ಗಾಡಿ ಎಳ್ಕೊಂಡೋಗಿದ್ದು ಅವೆಲ್ಲ ಇನ್ಶೂರೆನ್ಸ್ನವ್ರು ಏನು ಕೊಡಲ್ಲ. ಇನ್ಶೂರೆನ್ಸ್ ಕೊಡೋದು ಬಂದು ಬರೇ ಲಾರಿ ಪ್ಲಸ್ಸು ಜನ, ಇವರಿಬ್ಬರಿಗೇನೆ ಇನ್ಶೂರೆನ್ಸಿಂದ ದುಡ್ಡು ಕ್ಲೇಮ್ ಆಗೋದು. ನೀವು ಲಾರಿಗೆ ಏನೇ ಆಕ್ಸಿಡೆಂಟ್ ಆದಾಗ ಲಾರಿದು ಏನು ರಿಪೇರಿ ಆಗಿರ್ತೈತೆ ಅದನ್ನು ರೆಡಿ ಮಾಡಿಸ್ಕೊಡ್ತಾರೆ. ಅಂದರೆ ಅದನ್ನು 70%, 50% ನಾವು ಇನ್ಶೂರೆನ್ಸ್ ಮಾಡಿರೋ ಥರ. ಹೊಸ ಗಾಡಿ ಆದರೆ ಹೊಸ ಗಾಡಿ ನಿಲ್ ಡಿಪ್ರೆಷನ್ ಅಂತ ಬರುತ್ತೆ, ಅಷ್ಟು ಮಾಡಿದರೆ ಒಂದು 95%, 100% ಕ್ಲೇಮ್ ಆಗುತ್ತೆ.
ಇಲ್ಲ ಅಂದರೆ ಮಾಮೂಲಿ ಇನ್ಸೂರೆನ್ಸ್ ಮಾಡಿದರೆ 50% 60% ಕ್ಲೇಮ್ ಆಗುತ್ತೆ. ಎಲೆಕ್ಟ್ರಿಷಿಯನ್ದು ಅವು ಇವೆಲ್ಲ ಸಪ್ರೇಟ್ ಬರ್ತವೆ, ನಾವು ಇನ್ಸೂರೆನ್ಸ್ ಮಾಡಿರೋ ಥರ ಆಯಿತಾ. ಆಮೇಲೆ ಈಗ ನಾವು ಕೋರ್ಟು ಕಚೇರಿ ಅವೆಲ್ಲ ಓಡ್ತೀವಂದರೆ ಅವೆಲ್ಲ ಏನಿದ್ರು ನಮ್ಮ ದುಡ್ಡೇ. ಈಗ ಕಾರು ಎಕ್ಸಾಂಪಲ್ ಒಂದು ಲಾರಿ ಒಂದು ಕಾರ್ ಟಚ್ ಆದರೆ ಕಾರ್ನವ್ರ ಖರ್ಚು ಕಾರ್ನವ್ರು ಬರುತ್ತೆ, ಲಾರಿಯವ್ರ ಖರ್ಚು ಲಾರಿಯವ್ರು ಬರುತ್ತೆ. ಕೋರ್ಟ್ ಮುಖಾಂತರ ಓಡಾಡೋದಲ್ಲ ನಮಗೆ ಅದ್ರದ್ದೆಲ್ಲ ಯಾವ ಇನ್ಸೂರೆನ್ಸ್ನವರಾಗಲಿ ಯಾರು ಕೊಡಲ್ಲ, ನಾವೇ ಖರ್ಚು ಮಾಡ್ಕೊಂಡು ಓಡಾಡ್ಕೋಬೇಕು. ಲಾಸ್ಟಿಗೆ ತಪ್ಪು ಯಾರ್ದಂತ ಗೊತ್ತಾಗುತ್ತಲ್ಲ ಅವ್ರಿಗೆ ಫೈನ್ ಹಾಕ್ತಾರೆ, ಶಿಕ್ಷೆ ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಆಗಲ್ಲ. ಲಾರಿ ಪಾರ್ಟಿಗೆ ಲಾರಿ ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ, ಕಾರ್ ಪಾರ್ಟಿಗೆ ಕಾರ್ ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ. ಅದರಲ್ಲಿ ಸತ್ತವ್ರಿಗೆ ಕಾರಲ್ಲಿ ಇಷ್ಟು ಜನ ಅಂತಿರುತ್ತೆ ಸೀಟ್ ಕೆಪಾಸಿಟಿ. ಈಗ 4+1 5+1 6+1 ಅಂತ ಕಾರ್ಗಳು ಇರ್ತವೆ, ಅಷ್ಟೇ ಜನ ಇರಬೇಕು. ಅದಕ್ಕಿಂತ ಮೇಲೆ ಹೋದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಇನ್ಸೂರೆನ್ಸ್ ಕ್ಲೇಮ್ ಆಗೋದು, ಇನ್ಸೂರೆನ್ಸ್ನವ್ರು ಪ್ರಾಬ್ಲಮ್ ಮಾಡ್ತಾರೆ. ಈಗ 4 ಸೀಟ್ ಗಾಡಿ ಇದ್ದರೆ 4 ಜನ ಇದ್ದರೆ 4 ಜನ ಸ್ಪಾಟ್ ಆದರೂ 4 ಜನಕ್ಕೂ ಕ್ಲೇಮ್ ಆಗುತ್ತೆ, 3 ಜನ ಇದ್ದರೆ 3 ಜನಕ್ಕೂ ಕ್ಲೇಮ್ ಆಗುತ್ತೆ. ಅದೇ 5 ಜನ 6 ಜನ ಇದ್ದಾಗ ಸ್ವಲ್ಪ ಕ್ಲೇಮ್ ಆಗೋದು ಕಷ್ಟ ಆಗುತ್ತೆ. ಅದು ಕರೆಕ್ಟಾದ ಲಾಯರ್ಗಳಿಂದ ಇಟ್ಟು ಏನಾರು ಒಂದು ಮಾಡಿದ್ರೆ ಕ್ಲೇಮ್ ಆಗುತ್ತೆ, ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ ಅಷ್ಟೇ. ಮತ್ತು ಕೋರ್ಟು ಕಚೇರಿ ತಿರುಗಾಡೋದೆಲ್ಲ ನಮ್ಮ ದುಡ್ಡಲ್ಲೇ ನಾವು ಖರ್ಚು ಮಾಡ್ಕೋಬೇಕು, ಬೇರೆ ಯಾರು ಕೊಡಲ್ಲ ಅದಕ್ಕೆಲ್ಲ. ಮತ್ತು ಆಕ್ಸಿಡೆಂಟ್ ಈಗ ಒಂದು ಸ್ಪಾಟಲ್ಲಿ ಇವಾಗ ಗಾಡಿ ಈಗ ನಾನು ಯಲ್ಲಾಪುರದಲ್ಲಿ ಇದ್ದೀನಲ್ಲ, ಇದೇ ಜಾಗದಲ್ಲಿ ಆಕ್ಸಿಡೆಂಟ್ ಐತೆ ಅಂದ್ಕೊಳ್ಳಿ, ಬೆಂಗಳೂರು ಗಾಡಿ. ಇಲ್ಲಿಂದ ನಾವು ಗಾಡಿ ಬೆಂಗಳೂರಿಗೆ ಶೋರೂಮ್ ತೊಗೊಂಡು ಹೋಗ್ತೀವಿ ಅಂದರೂ ಅದು ನಮ್ಮ ಖರ್ಚೇನೆ. ಈಗ ಕಾರ್ನವರು ಇಲ್ಲಿಂದ ಬೆಂಗಳೂರು ತೊಗೊಂಡು ಹೋಗ್ಬೇಕಂದ್ರೂ ಟೋಯಿಂಗ್ ಮಾಡಿ ಕರ್ಕೊಂಡು ಹೋಗ್ಬೇಕು, ಅದು ನಮ್ಮ ಖರ್ಚೇನೆ. ಅದಕ್ಕೆಲ್ಲ ಇನ್ಸೂರೆನ್ಸ್ ಕೊಡಲ್ಲ. ಕೆಲವೊಂದು ರಾಯಲ್ ಸುಂದರಂ ಇನ್ಸೂರೆನ್ಸಲ್ಲಿ ಅದ್ರದ್ದು ಟೋಯಿಂಗ್ದು ಕೊಡ್ತಾರೆ, ಅಂದರೆ ಹೊಸ ಗಾಡಿ ಇರಬೇಕು, ಒಂದು 2 ವರ್ಷ 3 ವರ್ಷದ ಗಾಡಿ ಇದ್ದರೆ ಮಾತ್ರ ಕೊಡ್ತಾರೆ, ಅದಕ್ಕಿಂತ ಹಳೆ ಗಾಡಿಗಳಿಗೆ ಕೊಡಲ್ಲ. ಅರ್ಥ ಆಯ್ತಾ ಬ್ರದರ್? ಬನ್ನಿ, ಇವಾಗ ಯಲ್ಲಾಪುರ ಸಿಟಿ ಅಂತೂ ಪಾಸ್ ಆಯಿತು, ಯಲ್ಲಾಪುರ ಸಿಟಿ ಅಂತೂ ಪಾಸ್ ಆಯಿತು. ಆರಾಮಾಗಿ ಹೋಗೋಣ. ಎಷ್ಟೊತ್ತಿಗೆ ಹೋದ್ರೂ ಒಂದು 2:30 3 ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀವಿ. ಇಲ್ಲಿಂದ ಈ ಕಡೆ ಆರಾಮಾಗಿ ಗಾಡಿ ಹೋಗ್ಬಿಡ್ತೈತೆ. ಒಂದು 2:30 3 ಗಂಟೆಗೆಲ್ಲ ರೀಚ್ ಆದರೆ ಆರಾಮಾಗಿ ಮಲಿಕೋಬೋದು. ನಮ್ಮದು ಆ ಗಾಡಿ ಗದಗ ಟೋಲಲ್ಲೇನೋ ಮಲಗಿರ್ತೀನಿ ಅಂತ ಹೇಳವ್ರೆ, ಅಲ್ಲಿ ಹೋಗಿ ಅವ್ರನ್ನ ಎಬ್ಬಿಸಿ ಕರ್ಕೊಂಡು ಹೋಗ್ತಾ ಇರೋದೆ. ಬನ್ನಿ ಬ್ರದರ್, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂದ್ಕೊಂಡಿದ್ದೀನಿ. ಇನ್ನೂ ಏನಾರು ಇದ್ದರೆ ಮೆಸೇಜ್ ಹಾಕಿ ತಿಳಿಸೋಣ. ಬೇರೆ ಯಾರಿಗೆ ಯಾವುದೇ ಥರದ ಮೆಸೇಜ್ ಪ್ರಶ್ನೆ ಇದ್ರೂ ಮೆಸೇಜ್ ಹಾಕಿ ತಿಳಿಸೋಣ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಇವತ್ತು ಮೆಸೇಜ್ ಹಾಕಿ ನಾಳೆನೇ ರಿಪ್ಲೈ ಮಾಡಿ ಅಂತ ಕೇಳೋಕೆ ಹೋಗಬೇಡಿ. ಯಾಕಂದರೆ ಸುಮಾರು ಮೆಸೇಜ್ಗಳಿರ್ತವೆ, ಅದು ತಕ್ಕನಂಗೆ ನಾವು ರಿಪ್ಲೈ ಮಾಡ್ಕೊಂಡು ಬರ್ತಾ ಇರ್ತೀವಿ, ಒಬ್ಬೊಬ್ರು ಒಬ್ಬೊಬ್ಬರಾಗಿ ರಿಪ್ಲೈ ಮಾಡ್ಕೊಂಡು ಬರ್ತಾ ಇರ್ತೀವಿ. ಸದ್ಯಕ್ಕೆ ಮುಂದೆ ನಾವು ನೋಡ್ತಾ ಹೋಗೋಣ, ಯಾರು ಬೇಜಾರಾಗಬೇಡಿ. ರಿಪ್ಲೈ ಮಾಡಿ ಸ್ವಲ್ಪ ಮೆಸೇಜ್ ರಿಪ್ಲೈ ಮಾಡೋಕ್ಕೆ ಲೇಟ್ ಮಾಡ್ತೀನಿ ಅಂತ ಸ್ವಲ್ಪ ಕೆಲಸದ ಒತ್ತಡ ಅವು ಇವು ಇರ್ತವೆ. ಒಂದು ವೀಡಿಯೋದಲ್ಲಿ ಒಂದೊಂದು ಮೆಸೇಜಿಗಾದರೂ ರಿಪ್ಲೈ ಮಾಡ್ತಾ ಬರ್ತೀನಿ. ಬನ್ನಿ, ಈಗ ಸದ್ಯಕ್ಕೆ ಹೋಗಿ ಅಲ್ಲೆಲ್ಲರೂ ಮುಂದೆ ಟೀಗೆ ಕುಡ್ಕೊಂಡು ಆರಾಮಾಗಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಇದೆ ನಮ್ಮ ಓನರ್ದು ಇನ್ನೊಂದು ಗಾಡಿ, ಹೊಸ್ತ ಬಾಡಿ ಕ್ಯಾಬಿನ್ ಕಟ್ಸ್ಕೊ ಬಂದಿರೋದು. ಈಗ ಅವ್ರಿಗೆ ಲೋಡ್ ಇದೆ, ಅವ್ರು ಹೋಗ್ಬಿಡ್ತಾರೆ. ನೋಡಿ ನಮ್ಮ ಪಕ್ಕದಲ್ಲಿ ನಮ್ಮ ಅಂಬಾರಿ ನೋಡಿದ್ರಾ? ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಅದ್ರ ಬಗ್ಗೆ ಫುಲ್ ಡೀಟೇಲ್ ವೀಡಿಯೋ ಮಾಡಿ ಹಾಕ್ತೀನಿ. ಇದು ನಾನು ಅರ್ಜೆಂಟಲ್ಲಿ ಅವ್ರು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ತಾವ್ರೆ, ಹಂಗಾಗಿ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಸಿಕ್ಕಿದಾಗ ಫುಲ್ ವೀಡಿಯೋ ಮಾಡೋಣ. ಸಿಗ್ತಾ ಇರ್ತಾರೆ, ಎಲ್ಲೂ ಹೋಗಲ್ಲ. ಸಿಕ್ಕಿದಾಗ ಫುಲ್ ವೀಡಿಯೋ ಮಾಡೋದಷ್ಟೇ. ಏನು ಮಾಡ್ತೀರಾ, ಟೈಮ್ ಇಲ್ಲ ಇವಾಗ. ಸಾಕು ಬಿಡಿ ಸ್ವಾಮಿ.